ಇಂದು ನಗರದ ವಿನೋಬ ನಗರ ನಾಲ್ಕನೇ ಮುಖ್ಯ ರಸ್ತೆಯಲ್ಲಿರುವ ಕೆಎಸ್ ವೈನ್ ಲ್ಯಾಂಡ್ ಸ್ಥಳಾಂತರಿಸುವುದಕ್ಕಾಗಿ ನಿರಂತರವಾಗಿ ಸುಮಾರು ಬಾರಿ ಅಬಕಾರಿ ಇಲಾಖೆಯ ಗಮನಕ್ಕೆ ತಂದರೂ ಸಹ ಇದಕ್ಕೆ ಕಿವಿಗೊಡದೆ ನಿರ್ಲಕ್ಷ್ಯ ತೋರುತ್ತಿದೆ ಎಂದು ಇಂದು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
ಘೋಷಣೆ ಹಾಕ್ರಿ. ಧಿಕ್ಕಾರ ಧಿಕ್ಕಾರ. ಕೆ ಎಸ್ ವೈನ್ ಲ್ಯಾಂಡಿಗೆ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಕೆ ಎಸ್ ವೈನ್ ಲ್ಯಾಂಡಿಗೆ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಅಬಕಾರಿ ಆಯುಕ್ತರಿಗೆ, ಅಬಕಾರಿ ಆಯುಕ್ತರಿಗೆ
ಬೇಕು, ಬೇಕೇ ಬೇಕು. ಅಬಕಾರಿ ಆಯುಕ್ತರಿಗೆ,
ಧಿಕ್ಕಾರ.
ಅಬಕಾರಿ ಆಯುಕ್ತರಿಗೆ, ಅಬಕಾರಿ ಆಯುಕ್ತರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಬಕಾರಿ ಆಯುಕ್ತರಿಗೆ, ಅಬಕಾರಿ ಆಯುಕ್ತರಿಗೆ. ಲ್ಯಾಂಡ್ ಅನ್ನ, ಎಸ್ ಲ್ಯಾಂಡ್ ಅನ್ನ ಎಸ್.
ಕಳಿಸ್ತಾನ, ಅದು ಹಾಕಿ ಪೇಪರ್ ಬರುತ್ತಾ?
ಈ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಸ್ಥಳೀಯರು, ಈ ಮದ್ಯದ ಅಂಗಡಿಯು ದಾವಣಗೆರೆ ಸಿಟಿ ವಿನೋಬ ನಗರ ನಾಲ್ಕನೇ ಮುಖ್ಯ ರಸ್ತೆ ಹೆಬ್ಬಾಗಿಲಿನಲ್ಲಿದ್ದು, ಈ ರಸ್ತೆಯು ವಿನೋಬ ನಗರ, ಯಲ್ಲಮ್ಮನ ನಗರ, ಶಾಂತಿನಗರ ಹೋಗುವ ನಿವಾಸಿಗಳಿಗೆ ಬಹಳಷ್ಟು ತೊಂದರೆಯಾಗುತ್ತಿವೆ. ಈ ಅಂಗಡಿಯು ಹೆಬ್ಬಾಗಿಲಿನಲ್ಲಿರುವ ಕಾರಣ ಮದ್ಯಪಾನ ಸೇವಿಸುವವರ ರಸ್ತೆಯ ಮೇಲೆ, ರಸ್ತೆಯ ಬದಿಗೆ ಮದ್ಯಪಾನ ಸೇವಿಸಿ ಅಡ್ಡಾದಿಡ್ಡಿಯಾಗಿ ವಾಹನಗಳನ್ನು ನಿಲ್ಲಿಸುವುದು ಹಾಗೂ ಮದ್ಯಪಾನದ ನಶೆಯಲ್ಲಿ ಪರಸ್ಪರ ಜಗಳ ಮಾಡಿ ಬರುವ ಹೋಗುವವರಿಗೂ ಬಹಳಷ್ಟು ತೊಂದರೆಯಾಗುತ್ತದೆ. ಇದಲ್ಲದೆ ಕುಡಿತದ ನಶೆಯಲ್ಲಿ ಅಕ್ಕಪಕ್ಕ ಇರುವಂತಹ ವಾಹನ ಸ್ಥಳಗಳ ಮುಂದೆ ಮೂತ್ರ ವಿಸರ್ಜನೆ ಮಾಡುವುದು, ವಾಂತಿ ಮಾಡುವುದು ಮನೆಯಲ್ಲಿರುವ ವಿದ್ಯಾರ್ಥಿಗಳಿಗೆ ಇದರಿಂದ ಬಹಳಷ್ಟು ತೊಂದರೆಯಾಗುತ್ತದೆ. ಹಾಗೂ ಅಕ್ಕಪಕ್ಕದ ಮನೆಯಲ್ಲಿರುವ ಹೆಣ್ಣು ಮಕ್ಕಳಿಗೆ ಮನೆಯಿಂದ ಹೊರಗೆ ಬರಲು ಇರುಸುಮುರುಸಾಗಿರುತ್ತದೆ.
ಆರು ವರ್ಷದಿಂದ ಕೆ ಎಸ್ ವೈನ್ ಲ್ಯಾಂಡ್ ಅನ್ನು ಸ್ಥಳಾಂತರಿಸೋಕ್ಕೋಸ್ಕರ ನಾವು ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಪದೇ ಪದೇ ಹೋಗಿ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಇಲ್ಲಿರೋ ನಾಗರಿಕರಿಗೆ ಭಾಳ ತೊಂದರೆ ಆಗ್ತದೆ. ತೊಂದರೆ ಇನ್ the sense ಏನಂದರೆ, ಕುಡಿದು ಬಂದು ಮನೆ ಬಾಗಿಲಲ್ಲಿ ಉಚ್ಚಿ ಒಯ್ಯೋದು, ವಾಂತಿ ಮಾಡೋದು, ಜಗಳ ಮಾಡೋದು, ಅಸಭ್ಯವಾಗಿ ವರ್ತನೆ ಮಾಡೋದು, ಇದರಿಂದ ಭಾಳಷ್ಟು ವಿದ್ಯಾರ್ಥಿಗಳಿಗೆ, ಅಲ್ಲಿರೋ ಹೆಣ್ಮಕ್ಳಿಗೆ ಭಾಳಷ್ಟು ತೊಂದರೆ ಆಗಿದೆ. ಈ ತೊಂದರೆನ ಪರಿಗಣಿಸಿ ನಾವು ಪದೇ ಪದೇ ಹೋಗಿ ಅಬ್ಕಾರಿ ಇಲಾಖೆಯವರಿಗೆ ಕಂಪ್ಲೇಂಟ್ ಕೊಟ್ಟಾಗ ಅಬ್ಕಾರಿ ಇಲಾಖೆಯವರು ನಾವು ಯಾವ ಕ್ಷಣದಲ್ಲೂ ಅವ್ರಿಗೆ ಇರೋಕೆ ಕೊಡಲ್ಲ, ಖಾಲಿ ಮಾಡಿಸ್ತೀವಿ ಅಂತ ಪ್ರತಿ ಸರಿ ಹೇಳ್ತಾರೆ. ಹೇಳಿ ಮತ್ತು ಪ್ರತಿ ಸರಿ ರಿನ್ಯೂವಲ್ ರಿನ್ಯೂವಲ್ ಮಾಡ್ತಿರೋದು ನೋಡಿದರೆ ಇದು ನಮ್ಗೇನು ಅನ್ಸುತ್ತೆ ಅಂದರೆ, ಅಬ್ಕಾರಿ ಇಲಾಖೆ ಮತ್ತು ಆ ವೈನ್ ಲ್ಯಾಂಡ್ನವರು ಮಿಲಾಪಿಯಾಗಿ ನಮ್ಮ ಜೊತೆಗೆ ಚೆಲ್ಲಾಟ ಆಡ್ತಿದ್ದಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆಮೇಲೆ ಈಗ ಮೊನ್ನೆ ಮೊನ್ನೆ ಇರೋ ಅಬ್ಕಾರಿ ಆಯುಕ್ತರ ಹತ್ರ ಹೋಗಿ ಮಾತಾಡಿದಾಗ ಅವ್ರೇನು ಹೇಳಿದ್ರು, ನಲ್ವತ್ತು ದಿನದಲ್ಲಿ ನಾನು ಖಾಲಿ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ, ಅವ್ರು ಕೋರ್ಟಿಂದ ಇಂಜೆಕ್ಷನ್ ಆರ್ಡರ್ ತೊಗೊಂಬಂದಿದ್ದಾರೆ, ನಾವು ರಿನ್ಯೂವಲ್ ಮಾಡ್ತೀವಿ, ರಿನ್ಯೂವಲ್ ಮಾಡಿ ಅವರಿಗೆ ಖಾಲಿ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಯಾವುದೇ ರೀತಿಯಿಂದ ನಮಗೆ ಅವರಿಗೆ ಖಾಲಿ ಮಾಡೋ ಸೂಚನೆಗಳು ಬರ್ತಾ ಇಲ್ಲ. ಇದು ನೋಡಿದರೆ ಹಿಂದೆ ಒಂದ್ಸರಿ ಆಯುಕ್ತರು ಆಗಲೇ ಆ ಇದಕ್ಕೆ ಲೋಕಾಯುಕ್ತ ಟ್ರ್ಯಾಪ್ ಆಗಿ ಒಂದು ಮೂರು ತಿಂಗಳ ಜೈಲ್ಗೂ ಹೋಗಿ ಬಂದಿರೋದು ಅಬಕಾರಿ ಇಲಾಖೆಯಲ್ಲಿ ಗೊತ್ತಿದೆ. ಈಗ ಪದೇ ಪದೇ ಇದೇ ಥರ ಮಾಡಿದರೆ, ಇಲ್ಲ ಅಂದರೆ ಆ ವೈನ್ ಲ್ಯಾಂಡ್ ಇರಬೇಕು, ಇಲ್ಲ ಅಂದರೆ ಅಬಕಾರಿ ಆಯುಕ್ತರು ಇರಬೇಕು ನಮ್ಮ ಜಿಲ್ಲೆಯಲ್ಲಿ ಅಂತ ಹೇಳ್ತೀನಿ. ಮೊದಲೇ ವೈನ್ ಲ್ಯಾಂಡರು ಹೋಗಲಿ, ಇಲ್ಲ ಆಯುಕ್ತರು ಹೋಗಲಿ. ನಮ್ಮ ಇದು ವೈ ಇದು ವೈನ್ ಲ್ಯಾಂಡ್ ಬಂದುಬಿಟ್ಟು Vinoba Nagar fourth main road, Vinoba Nagar ಮತ್ತು ಯಲ್ಲಮ್ಮ ನಗರ ಎಂಟ್ರೆನ್ಸಲ್ಲಿ ಬರ್ತಿದ್ದು. ಇದು ಏನಾಗ್ತದೆ ಅಂದರೆ ಆ ಭಾಗದಲ್ಲಿ ಹೋಗೋ ಬರೋ ಜನರಿಗೆ ಭಾಳಷ್ಟು ತೊಂದರೆ ಆಗ್ತದೆ. ಅಲ್ಲಿ ಏನಾಗಿದೆ ಅಂದರೆ ಕುಡಿದ್ಬಿಟ್ಟು ಗಾಡಿಗಳು ರಸ್ತೆ ಬದಿಯಲ್ಲಿ ನಿಲ್ಲಿಸೋದು, ಆಮೇಲೆ ಕುಡಿದ್ಬಿಟ್ಟು ಜಗಳ ಮಾಡೋದು. ಈಗ ಅಲ್ಲಿ ಆ ಭಾಗದಲ್ಲಿ ಹೆಣ್ಮಕ್ಳು ಮಕ್ಕಳು ಹೆಂಗೆ ಹೋಗಬೇಕು? ಇದರಿಂದ ಭಾಳಷ್ಟು ತೊಂದರೆ ಆಗಿದೆ. ನನ್ನ ಹೆಸರು ಸೈಯದ್ ಸೈಫುಲ್ಲಾ ಅಂತ, ನಾನು ಲಾರಿ ಮಾಲೀಕ ರಾಜ್ಯ ಉಪಾಧ್ಯಕ್ಷ.
ಇದಲ್ಲದೆ ನಶೆಯಲ್ಲಿ ತಮ್ಮ ವಾಹನಗಳನ್ನು ಅಕ್ಕಪಕ್ಕದ ಮನೆಗಳ ಮುಂದೆ ನಿಲ್ಲಿಸಿ ತೊಂದರೆ ಕೊಡುವುದು ಸಾಮಾನ್ಯವಾಗಿದೆ. ತಾವುಗಳು ದಯಮಾಡಿ ನಮ್ಮ ಈ ಮನವಿಯನ್ನು ಪರಿಗಣಿಸಿ ಈ ಭಾಗದ ಹೆಣ್ಣು ಮಕ್ಕಳಿಗೆ, ವಯಸ್ಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಆಗುವ ತೊಂದರೆಯಿಂದ ಮುಕ್ತಿಗೊಳಿಸಿ ನಮಗೆ ನೆಮ್ಮದಿ ಜೀವನ ನಡೆಸಲು ಅವಕಾಶ ಮಾಡಿಕೊಡಿ ಎಂದು ಸ್ಥಳೀಯರು ಮನವಿ ಮಾಡಿಕೊಂಡರು.
ಥರ್ಡ್ ಮೇನ್ ಫಸ್ಟ್ ಕ್ರಾಸ್ ನಿವಾಸಿಗಳು. ಫೋರ್ತ್ ಮೇನ್ ಎಂಟ್ರೆನ್ಸಲ್ಲಿರೋಂಥ ಕೆ ಎಸ್ ವೈನ್ ಲ್ಯಾಂಡಿಂದ ನಮ್ಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ನಾವು ಅಲ್ಲಿ ಹೆಣ್ಮಕ್ಳು ಅಡ್ಡಾಡೋಕ್ಕೂ ಆಗ್ತಾ ಇಲ್ಲ. ಆಮೇಲೆ ಕುಡ್ದು ಬಂದು ಮನೆ ಬಾಗಿಲಲ್ಲೇ ಮಲಗ್ತಾರೆ. ಆಮೇಲೆ ಬಾಟಲ್ಗಳು, ಕಪ್ಸ್ಗಳನ್ನೆಲ್ಲ ನಮ್ಮ ಮನೆ ಬಾಗಿಲಲ್ಲೇ ಬಿಸಾಕಿ ಹೋಗ್ತಾರೆ, ವಾಂತಿ ಮಾಡಿ ಹೋಗ್ತಾರೆ. ಇದರಿಂದ ಭಾಳ ಸಮಸ್ಯೆ ಆಗ್ತಾ ಇದೆ. ಇದನ್ನು ಸ್ಥಳಾಂತರಿಸೋಕ್ಕೆ ನಾವು ಭಾಳ ದಿನದಿಂದ ಮನವಿ ಮಾಡ್ತಾನೆ ಇದ್ದೀವಿ. ಅಂದರೂ ಅವರಿಗೆ ರಿನ್ಯೂವಲ್ ಮಾಡಿ ಮಾಡಿ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅನುಪಮ ರವಿಕುಮಾರ್.
ನಾನು ಸೌಮ್ಯ ಅಂತ, ಎಮ್ ಬಿ ಎ ಸ್ಟೂಡೆಂಟು. ನಮ್ಮ ಮನೆ ಹೊರಗಡೆ ಎಲ್ಲ ಮಲ್ಕೊತಿದ್ದಾರೆ. ಅವ್ರಿಗೆ ಏನು ಹೇಳಬೇಕಂತ ಗೊತ್ತಾಗೋದಿಲ್ಲ. ಕುಡ್ದು ಬಾಗ್ಲಲ್ಲೇ ಮಲ್ಕೊತಾರೆ. ನಾವು ಕಾಲೇಜಿಗೆ ಹೋಗ್ಬೇಕಂದ್ರೆ ನಮಗೆ ತೊಂದರೆ ಆಗುತ್ತೆ. ನಾವು ಬಸ್ಸಿಗೆಲ್ಲ ಹೋಗ್ಬೇಕು, ಅಲ್ಲೆಲ್ಲ ನಿಂತ್ಕೊಂಡಿರ್ತಾರೆ. ಆಟೋ ಎಲ್ಲ ಬಂದು ಮುಂದೆ ನಿಲ್ಸ್ಕೊಂಡು ನಿಂತ್ಕೊಂತಾರೆ. ಏನಾರ ಹೇಳಿದರೆ ಮೈ ಮೇಲೆ ಜಗಳಕ್ಕೆ ಬರ್ತಾರೆ. ನಾವು ಮನೇಲಿ ಇಬ್ಬರೇ ಇರೋದು, ಅದರಿಂದ ನಮಗೆ ತೊಂದರೆ ಆಗ್ತಿದೆ. ಇವಾಗ ನಾವೇನಾದರೂ ಅವರಿಗೆ ಜೋರು ಮಾಡಿದ್ರೆ ನಾಳೆ ನಮಗೆ ಏನಾಗುತ್ತನ್ನೋ ನಮಗೆ ಭಯ. ಅವ್ರು ಕುಡ್ದಿರ್ತಾರೆ, ನಾವು ಏನು ಹೇಳಿದ್ರು ಅವ್ರು ಕೇಳೋದಿಲ್ಲ, ಮೈ ಮೇಲೆ ಜಗಳಕ್ಕೆ ಬರ್ತಾರೆ. ಹಾಗಾಗಿ ತುಂಬ ತೊಂದರೆ ಆಗ್ತಿದೆ. ಅದನ್ನು ಸ್ವಲ್ಪ ನೋಡಿ ವಿಚಾರ ಮಾಡೋಕ್ಕೆ
ಬಾರ್ ಬಾರ್ನರ್ಗೆ ಹೇಳಿಲ್ಲ ಮೇಡಮ್ ನೀವು?
ಹೇಳಿದ್ದೀವಿ, ಎಲ್ಲ ಆಗಿದೆ.
ಅದೆಲ್ಲ ಆಗಿದೆ ಸರ್.
ಅವರು ವಾಚ್ಮ್ಯಾನ್ ಇಟ್ಟಿದ್ದಾರೆ, ಆ ವಾಚ್ಮ್ಯಾನ್ ಏನು ಯೂಸ್ ಇಲ್ಲ. ಸುಮ್ಮನೆ ಬರ್ತಾರೆ, ಕುತ್ಕೊಂತಾರೆ, ಅವ್ರು ಏನು ಮಾಡೋಕ್ಕಾಗೋದಿಲ್ಲ. ವಾಚ್ಮ್ಯಾನ್ ಮೇಲೇ ಅವರು ಕುಡ್ದಿರೋರು ಜಗಳ ಮಾಡಕ್ಕೆ ಹೋಗ್ತಾರೆ. ಹಾಗಾಗಿ ಅವನೇನು ಮಾತಾಡೋದಿಲ್ಲ. ಸೌಮ್ಯ ಅಂತ.
ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು ಹಾಗೂ ಮಹಿಳೆಯರು ಹಾಜರಿದ್ದರು.